ಉದಾಹರಣೆಗೆ ನಮ್ಮ ಅರಣ್ಯ ಹಕ್ಕು ವಿಚಾರದಲ್ಲಿ ಇರ್ಬೋದು, ಸಾಗುವಳಿ ಜನ ಈ ಥರ ವಿಚಾರ ಇರ್ಬೋದು. ಈ ಸಮಸ್ಯೆ ಬರೇ Shivamogga ಜಿಲ್ಲೆಯಲ್ಲಿ ಮಾತ್ರ ನಾವು ಅನುಭವಿಸ್ತಾ ಇಲ್ಲ. ಇಡೀ ದೇಶದಲ್ಲಿ ಸುಮಾರು 18 ಲಕ್ಷಕ್ಕಿಂತ ಹೆಚ್ಚಿನ ರೈತರು ಸಾಗುವಳಿಯನ್ನ ಮಾಡ್ತಾ ಇದ್ದಾರೆ. ದೇಶದಲ್ಲಿ ಆಗ್ಬೇಕಂತ ಅನೇಕ ಬದಲಾವಣೆಗಳಿದ್ದಾವೆ. ಉದಾಹರಣೆಗೆ ನೀವು ಮಲೆನಾಡಿನ ಒಬ್ಬ ಪತ್ರಕರ್ತ ಸ್ನೇಹಿತರಾಗಿ ತಮ್ಮ ಪ್ರಶ್ನೆ ವಿಶೇಷವಾಗಿ ನಮ್ಮ ಮಲೆನಾಡಿನ ನಮ್ಮ ರೈತರ ಬಗ್ಗೆ ನಿಮ್ ಕಳಕಳಿಯ ಒಂದು ಇದಿರುತ್ತೆ. ಇವತ್ತು ನಮ್ಮ ಮಲೆನಾಡಿನ ಸಮಸ್ಯೆ ಏನು? ಶರಾವತಿ ಮುಳುಗಡೆ, ಸಾಗುವಳಿ ಮಾಡ್ಕೊಂಬಂತ ರೈತರಿಗೆ ಹಕ್ಕುಪತ್ರ ಕೊಡೋ ವಿಚಾರ, ಇದೆಲ್ಲದೂ ಕೂಡ ನೀವು ಹೇಳ್ದಂಗೆ ದೊಡ್ಡ ಒಂದು ಕಾನೂನಿನ ಒಂದು ಬದಲಾವಣೆ ಆಗ್ಬೇಕಾಗಿದೆ. ಆ ದಿಕ್ಕಲ್ಲಿ ನನ್ನ ಬಿಜೆಪಿಯ ಸಂಸದ ಅನ್ನೋಕ್ಕಿಂತ ಒಬ್ಬ ಸಂಸತ್ ಸದಸ್ಯನಾಗಿ ಧ್ವನಿ ಎತ್ತುವಂಥ ಕೆಲಸನ ಪಾರ್ಲಿಮೆಂಟ್ ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ. ಆದರೆ ಅದು ರಾಷ್ಟ್ರ ಮಟ್ಟದಲ್ಲಿ ಆಗ್ಬೇಕಂತ ತೀರ್ಮಾನಗಳು ಬರುವಂಥದ್ದಲ್ಲಿ ಇನ್ನೂ ಹೆಚ್ಚಿನ ಅದಕ್ಕೆ ಪುಷ್ಟಿ ಸಿಗ್ಲಿಕ್ಕೆ ಏನೇನು ಮಾಡ್ಬೇಕು ನಾನು ಗಮನವನ್ನು ಕೊಡ್ತೀನಿ ಸರ್. ಪಾರಂಪರಿಕ ಬೆಳೆಯನ್ನು ಉಳಿಸ್ಕೊಂಡು ಹೋಗ್ಲಿಕ್ಕೆ ಸಾವಯವ ಕೃಷಿಗೆ ಆದ್ಯತೆ ಕೊಟ್ಟಿದ್ದು ನಮ್ಮ ಸರ್ಕಾರ. ಸಾಕಷ್ಟು ಅದಕ್ಕೆ ರೈತರಿಗೆ ಪ್ರೇರಣೆ ಕೊಟ್ಟಿರೋದು ನಮ್ಮ ಸರ್ಕಾರ, ಅದು ರಾಜ್ಯ ಇರ್ಬೋದು, ನಮ್ಮ ಕೇಂದ್ರ ಸರ್ಕಾರ. ವಿಶೇಷವಾಗಿ ಹೈನುಗಾರಿಕೆಗೆ ಈ ಗೋ ಮಿಷನ್, ನಮ್ಮ ಗೋವುಗಳ ಒಂದು ಮಿಷನ್ ಅನ್ನ ಒಂದು ಕೇಂದ್ರದ ಒಂದು ನಿಗಮವನ್ನು ಮಾಡಿ ಅದ್ರ ಮುಖಾಂತರ ಇವತ್ತು ಲಕ್ಷಗಟ್ಟಲೆ ಅನುದಾನವನ್ನ ಕೊಡುವಂತ ಕೆಲಸನೂ ಕೂಡ ನಮ್ಮ ಕೇಂದ್ರದಿಂದ ಆಗ್ತಾ ಇದೆ. ಹಾಗಾಗಿ ನೀವು ಹೇಳ್ದಂಗೆ ಮಿಶ್ರ ಬೆಳೆಗೆ ಈ ವಿಚಾರದಲ್ಲಿ ಒನ್ ಡಿಸ್ಟ್ರಿಕ್ಟ್ ಒನ್ ಪ್ರಾಡಕ್ಟ್ ಅಂತ ಹೇಳಿ ಒಂದೊಂದು ಜಿಲ್ಲೆಯನ್ನ ಒಂದು ಪ್ರಾಡಕ್ಟಿಗೆ ಆದ್ಯತೆ ಕೊಟ್ಟು, ಕೃಷಿಗೆ ಆದ್ಯತೆ ಕೊಟ್ಟು ಆ ದಿಕ್ಕಲ್ಲಿ ಇವತ್ತು ಆದ್ಯತೆ ಕೊಡ್ತಿದ್ದಾರೆ. ಮತ್ತೆ ನದಿಯ ಒಂದು ತೀರಗಳೇನಿದೆ, ಆ ಹರಿಯುವಂತ ಆ ಒಂದು ತೀರದಲ್ಲಿ ಯಾವ ಕೃಷಿ ಬೆಳೀತಾ ಇದ್ದಾರೆ ಅದಕ್ಕೆ ಆದ್ಯತೆ ಕೊಡಬೇಕು ಅಂತೇಳಿ ಕೇಂದ್ರದ ಒಂದು ಕಾನ್ಸೆಪ್ಟ್ ಇದೆ. ಸೊ ಆ ದಿಕ್ಕಲ್ಲಿ ನಾವು ಆದ್ಯತೆಯನ್ನು ಕೊಡ್ತಾ ಇದ್ದೀವಿ.
ಸರ್, 2021ಕ್ಕೆ ಜನಗಣತಿ.